ಆರು ಮಾತ್ರೆನೂ ನಾನು ಓಪನ್ ಮಾಡಿ ನೋಡಿದಾಗ ಅದು ಎಲ್ಲ ಫುಲ್ ಎಲ್ಲ ಡೆಡ್ ಆಗೋಗಿದೆ.
ನಮಗೆ ಸಮಸ್ಯೆ ಇದ್ದಿದ್ದಕ್ಕೆ ತಾನೇ ಆಸ್ಪತ್ರೆ ಹೋಗಿದ್ದು. ಈಗ ಆಸ್ಪತ್ರೆಯಿಂದನೇ ಸಮಸ್ಯೆ ಆದಾಗ ನಾವು ಎಲ್ಲಿಗೆ ಹೋಗೋಣ?
ಕೊಪ್ಪ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯ ಬೇಜವಾಬ್ದಾರಿಯ ನಡೆ ಮತ್ತೆ ಚರ್ಚೆಗೆ ಗ್ರಾಸವಾಗಿದೆ. ಎದೆನೋವಿನ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಹೋಗಿದ್ದ ಶೇಖರ್ ಅನ್ನೋರಿಗೆ ಅವಧಿ ಮೀರಿದ ಮಾತ್ರೆ ನೀಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಹೌದು, ಶೇಖರ್ ಅನ್ನೋರಿಗೆ ಎದೆನೋವು ಕಾಣಿಸಿಕೊಂಡ ಹಿನ್ನೆಲೆ ಕೊಪ್ಪ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದರು. ಆಸ್ಪತ್ರೆಯಲ್ಲಿ ಇಸಿಜಿ ಪರೀಕ್ಷೆ ನಡೆಸಿದ ಬಳಿಕ ವೈದ್ಯರು ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ ತಿಳಿಸಿ ಮಾತ್ರೆ ಕೊಟ್ಟಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿ ನೀಡಿದ್ದ ಮಾತ್ರೆ ತೆಗೆದುಕೊಂಡ ಶೇಖರ್ಗೆ ಅಲರ್ಜಿ ಪ್ರಾರಂಭವಾಗಿದೆ. ಬಳಿಕ ಪರಿಶೀಲನೆ ಮಾಡಿದಾಗ ನೀಡಲಾದ ಮಾತ್ರೆ ಅವಧಿ ಮೀರಿದ್ದು ಅಂತ ತಿಳಿದು ಬಂದಿದೆ. ಈ ವಿಚಾರ ತಿಳಿಯುತ್ತಿದ್ದಂತೆ ಆಸ್ಪತ್ರೆ ಸಿಬ್ಬಂದಿಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಬಡವರು ನಂಬಿಕೊಂಡು ಬರುವ ಸರ್ಕಾರಿ ಆಸ್ಪತ್ರೆಯಲ್ಲೇ ಇಂತಹ ನಿರ್ಲಕ್ಷ್ಯ ನಡೆಯುತ್ತಿರುವುದು ಆತಂಕಕಾರಿಯಾಗಿದೆ. ಅವಧಿ ಮೀರಿದ ಔಷಧಿ ನೀಡಿದ ಸಿಬ್ಬಂದಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಜೊತೆಗೆ ಇಂತಹ ಘಟನೆಗಳು ಮರುಕಳಿಸದಂತೆ ಕ್ರಮ ವಹಿಸಬೇಕು ಅಂತ ಶೇಖರ್ ಅವರು ಆಗ್ರಹಿಸಿದ್ದಾರೆ.
ಸರ್, ನಾವು 13ನೇ ತಾರೀಕು ನೈಟ್ 11 ಗಂಟೆಗೆ ಹೋಗಿದ್ವಿ. ನೈಟ್ 11 ಗಂಟೆಗೆ ಹೋದಾಗ ಇಸ್ಮೇಲ್ ಡಾಕ್ಟ್ರ್ ಇದ್ದರು. ಅವರು ಹೇಳಿದರು ಒಂದು ECG ಮಾಡಿ ಅಂತ ಹೇಳಿದ್ರು. ಇಮಿಡಿಯೇಟ್ಲಾಗಿ ಒಂದು ECG ಮಾಡಿದರು. ECG ಮಾಡಿದ ತಕ್ಷಣ ರಿಪೋರ್ಟ್ ತಗೊಂಬಂದು ತೋರಿಸಿದ್ವಿ. ತೋರಿಸಿದ ತಕ್ಷಣ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಹಾರ್ಟಿಗೇನು ಸಮಸ್ಯೆ ಇಲ್ಲ ಅಂತ ಹೇಳಿದರು. ಹಾಗಂತ ಹೇಳಿಬಿಟ್ಟು ಗ್ಯಾಸ್ಟ್ರಿಕ್ ಓವರ್ ಆಗಿರ್ಬೋದಕ್ಕೇನೋ ಅಂತ ಹೇಳ್ಬಿಟ್ಟು ಗ್ಯಾಸ್ಟ್ರಿಕ್ಕಿನ ಮಾತ್ರೆ ಕೊಟ್ಟರು. ಆಮೇಲೆ 2 ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟ ತಕ್ಷಣ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಆಮೇಲೆ ಈ ಮಾತ್ರೆನ ಬೆಳಗ್ಗೆ ತಗೊಳ್ಳಿ, ಆಮೇಲೆ ಸಂಜೆ ಒಂದೊಂದು ತಗೊಳ್ಳಿ ಅಂತ ಹೇಳಿದರು. 6 ಮಾತ್ರೆ ಕೊಟ್ಟಿದ್ದರು. 6ರಲ್ಲಿ ಅದರಲ್ಲಿ 3 ಮಾತ್ರೆ ಡೆಡ್ ಆಗಿದ್ದಾವೆ. 6 ಮಾತ್ರೆ ಕೊಟ್ಟಿದ್ದರು. 6 ಮಾತ್ರೆನೂ ನಾನು ಓಪನ್ ಮಾಡಿ ನೋಡಿದಾಗ ಅದು ಎಲ್ಲ ಫುಲ್ ಎಲ್ಲ ಡೆಡ್ ಆಗೋಗಿತ್ತು. ಅದ್ರ ಬಗ್ಗೆ ನಾನು ಇದುವರೆಗೂ ಹಾಸ್ಪಿಟ್ಲಿಗೆ ತಿಳಿಸಿಲ್ಲ ಮಾಹಿತಿ. ಇನ್ನು ಮುಂದೆ ನೋಡ್ಬೇಕಂತ ಇದ್ದೀನಿ, ಮಾಹಿತಿ ತಿಳಿಸ್ಬೇಕಂತ ಅನ್ಕೊಂಡು. ಒಂದು ಟ್ಯಾಬ್ಲೆಟ್ ತಗೊಂಡ್ಮೇಲೆ ನಂಗೆ ಒಂಥರ ಮೈ ಎಲ್ಲ ಕಡ್ತಾ ಬಂದು ಅಲರ್ಜಿ ಸ್ಟಾರ್ಟ್ ಆದಂಗೆ ಆಯಿತು. ಕಾಲು ಕೈಯೆಲ್ಲ ಒಂಥರ ಅಲರ್ಜಿ ಸ್ಟಾರ್ಟ್ ಆದಂಗೆ ಆಯಿತು. ಈ ಮೂಲಕ ಅಂದರೆ ನಾನು ನಮ್ಮ ಕೊಪ್ಪ ತಾಲೂಕಲ್ಲಿರೋ ಜನತೆಗೆ ಯಾರೂ ಈ ರೀತಿಲಿ ಯಾಮಾರಬಾರ್ದು, ಒಂದು ಸ್ವಲ್ಪ ನೋಡಿ ಮಾಡಿ, ಒಂದು ಸ್ವಲ್ಪ ಯಾವುದೇ ಮೆಡಿಸಿನ್ ತಗೊಳ್ಬೇಕಾದ್ರೆ ಒಂದು ಸ್ವಲ್ಪ ಯೋಚನೆ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಅದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ಇಂಪಾರ್ಟೆಂಟಾಗಿ ಗೌರ್ಮೆಂಟ್ ಆಸ್ಪತ್ರೆ, ಕೊಪ್ಪ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಸರ್, ಇದು ಕೊಪ್ಪ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳಾಗ್ಬೋದು, ಸಿಸ್ಟ್ರುಗಳಾಗ್ಬೋದು, ಅವ್ರದ್ದು ಬೇಜವಾಬ್ದಾರಿತನ ಅಂತ ಅನ್ಕೊಂತೀವಿ. ಯಾಕಂದರೆ ನಾವು ಹಾಸ್ಪಿಟ್ಲಿಗೆ ಹೋಗೋದು ಯಾರೇನು ಭಾರಿ ದೊಡ್ಡ ಶ್ರೀಮಂತರು ಯಾರೇನು ಹೋಗೋದಿಲ್ಲ. ನಾವು ಗೌರ್ಮೆಂಟ್ ಆಸ್ಪತ್ರೆ ಅಂದರೆ ಎಲ್ಲ ಬಡವರೇ ಹೋಗೋದು, ಕೂಲಿ ಮಾಡಿ ತಿನ್ನೋಂಥವ್ರೇ ಹೋಗೋದು. ಇವತ್ತು ದುಡಿದರೆ ನಾಳೆ ಹೊಟ್ಟೆ ತಿನ್ಬೇಕಷ್ಟೇ. ಅದನ್ನ ಬಿಟ್ಟರೆ ಬೇರೆ ಏನು ಉದ್ದೇಶದಿಂದ ನಾವು ಹೋಗ್ತಿಲ್ಲ. ದುಡ್ಡಿದೆ ಅಂತ ಕಂಡು ಹೋಗ್ತಿಲ್ಲ. ದುಡ್ಡಿದ್ದರೆ ನಾವು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ನೋಡ್ಕೊಂಡು ಹೋಗ್ತಿದ್ವಿ.
ಸರ್, ನಾವು ಹೇಳೋದಿಷ್ಟೇ, ನಾವು ಸ್ವಲ್ಪ ಅಲ್ಪ ಸ್ವಲ್ಪನಾದರೂ ಓದ್ಕೊಂಡಿದ್ದೀವಿ, ನಾವೊಂದು ಎಜುಕೇಟೆಡ್ ಅಂತ ಆಲ್ಮೋಸ್ಟ್ ನಾವು ತಿಳ್ಕೊಂಡಿದ್ದೀವಿ. ನಾವಾದರೂ ಅಷ್ಟೇ, ಈಗ ಇವರಿಗೆ ಎಕ್ಸ್ಪೈರಿ ಡೇಟ್ ಮಾತ್ರ ಕೊಟ್ಟಿದ್ದಾರೆ, ಹೌದು, ನಾವು ಅದನ್ನು ಒಪ್ಕೊಳ್ಳೋಣ. ಆದರೆ ಒಪ್ಕೊಳ್ಳೋಕ್ಕಿಂತ ಮುಂಚೆ ನಾವು ಮನೆಗೆ ಒಂದು ವಸ್ತು ತರ್ತೀವಿ ಅಂತಂದ್ರೂ ಕೂಡ ಒಂದು ಎಕ್ಸ್ಪೈರಿ ಡೇಟ್ ನೋಡ್ತೀವಿ. ಉದಾಹರಣೆಗೆ ಹಾಲು ತರ್ತೀವಿ ಅಂತ ಅಂದ್ಕೊಳ್ಳಿ, ಇವತ್ತಿಂದ ಹೌದಲ್ಲ ಅಂತ ತರ್ತೀವಿ. ಈ ವಯಸ್ಸಾದವ್ರಿಗೆ ಅದೇನು ಗೊತ್ತಿರಲ್ಲ, ಪಾಪ ಹೋಗಿ ತಗೊಳ್ತಾರೆ ಬರ್ತಾರೆ, ಈ ಥರ ಆಗಿಬಿಟ್ರೆ ಸಮಸ್ಯೆಗಳು. ಈ ಅಂತ ಅವನು ಎಜುಕೇಟೆಡ್ ಅವರಾದರೂ ನೋಡಿ ಕೊಡ್ಬೋದಿತ್ತಲ್ಲ ಇವ್ರಿಗೆ ಮಾತ್ರೆ. ಅವರೇ ಒಟ್ಟು ಇದನ್ನ ನನ್ನ ಪ್ರಕಾರ ಈ ಅಧಿಕಾರಿಗಳದ್ದೇ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ಇದಕ್ಕೆ ಮುಂದಿನ ದಿನಗಳಲ್ಲಾದರೂ ನಾವು ಅಕಸ್ಮಾತ್ ಆಗ್ರಹ ಮಾಡಿ, ಈಗ ಬಡವರೇ ಹೋಗಿ ತಗೊಳ್ತಾ ಇರೋದು ಬಿಟ್ಟರೆ ಯಾರೋ ನಮ್ಮ ಹತ್ರ ದುಡ್ಡು ಇದ್ದಿದ್ರೆ ನಾವು ಪ್ರೈವೇಟ್ ಆಸ್ಪತ್ರೆನ ಯಾವುದೋ ನೋಡ್ಕೊಳ್ತೀವಿ. ಗೌರ್ಮೆಂಟ್ ಆಸ್ಪತ್ರೆಗಳಲ್ಲೇ ಇಂಥದ್ದು ಮಾಡಿದರೆ ನಮಗೆ ಧೈರ್ಯ ಆಗ್ತಿಲ್ಲ. ನಮಗೆ ಸಮಸ್ಯೆ ಇದ್ದಿದ್ದಕ್ಕೆ ತಾನೇ ಆಸ್ಪತ್ರೆ ಹೋಗಿದ್ದು. ಈಗ ಆಸ್ಪತ್ರೆಯಿಂದನೇ ಸಮಸ್ಯೆ ಆದಾಗ ನಾವು ಎಲ್ಲಿಗೆ ಹೋಗೋಣ ಅಂತ ನಮಗೆ ಭಯ, ಹೋಗೋಕ್ಕೆ ಭಯ ಆಗ್ತಾಯಿದೆ ಆಸ್ಪತ್ರೆಗೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.